ಯಾರಪ್ಪ ಇವರು ಯಜಮಾನ್ರು? ತಾಕಾಳ ಹಂಗೆ ಡ್ಯಾನ್ಸು ಇದ್ದಪ್ಪ ಲೈಫ್ ಅಂದ್ರೆ ಒಂಚೂರು ನೋಡೇ ಬಿಡಮ್ಮ. ಹಾಂ, ಇದ್ದಕ್ಕಯ್ಯ ಲೈಫ್ ಅಂದ್ರೆ ಸೂಪರ್ ಜಾಲಿ. ಪಾದಯಾತ್ರೆ ಭಕ್ತಾದಿಗಳು ನೋಡಿ ಅವ್ರ ಸಂಭ್ರಮ. ಕುಣೀರೆ ಕುಣೀರೆ ಕುಣೀರೆ. ನಾನು ನೋಡ್ಕೊಂಡು ಪಾಪ ಅವ್ರು ಹಿಂದೇಟ್ ಹಾಕ್ತಾರೆ, ಹಂಗಾಗ್ಬಾರ್ದು. ರೈತರು ಚೆನ್ನಾಗಿರ್ಬೇಕು, ರೈತ ಕುಣಿದು ಜಾಲಿಯಾಗಿರ್ಬೇಕು. ಏನಂತೀರ? ನಾನು ನೋಡ್ಬಿಟ್ಟು ಅದು ಯಾರ ಬಂದ್ಬಿಟ್ರು ಅಂದ್ಬಿಟ್ಟು ಪಾಪ. ಹಾಂ ಹಾ ಹಾ, ಈ ಸಂತೋಷಕ್ಕೆ ಪಾರವೆಲ್ಲ. ನಾವು ಹೋಗಿ ಒಂದು ಸ್ಟೆಪ್ ಹಾಕ್ಬಿಡ್ಬೋದು, ಬಟ್ ನಾವು ಹಾಕೋಕ್ಕಾಗಲ್ಲ. ಹಾ ಹಾ ಹಾ, ಪಾದಯಾತ್ರೆಯ ಭಕ್ತಾದಿಗಳು ತುಂಬ ಸೊಗಸಾಗಿ ಸುಂದರವಾಗಿ ಭಕ್ತಾದಿಗಳ ಒಂದು ಸಂಭ್ರಮವನ್ನು ನಾವು ಕಾಣಬಹುದು. ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳ ಒಂದು ಸಂಭ್ರಮ. ಯಾವ ಊರಣ್ಣ?
ಕಸುನಳ್ಳಿ ಕಸುನಳ್ಳಿ, ನಂಜನಗೂಡು ತಾಲೂಕು, ನಂಜನಗೂಡು ತಾಲೂಕು, ನಂಜನಗೂಡು ತಾಲೂಕು ಕಸುನಳ್ಳಿ, ನಂಜನಗೂಡು.
ಯಾವ್ದು? ಕಸ್ನಳ್ಳಿ. ಯಾವ ತಾಲೂಕು? ಯಾವ ತಾಲೂಕು? ನಂಜನಗೂಡು. ಹಾ ಹಾ ಹಾ, ನನ್ಗೆ ಅನೂರು ಅನೂರು ಅಂತ ಕೇಳ್ತಿದ್ರು. ಹಾ, ನಂಜನಗೂಡು. ನಮ್ ನಂಜನಗೂಡವರು ಸಿಕ್ಕಾಪಟ್ಟೆ ಜನ ಬರ್ತಾರಣ್ಣ. ಹಾ, ನೋಡ್ತೀರಾ? ಗೊತ್ತು ಗೊತ್ತು, <laughs> ನಿಮ್ಮಿಲ್ಲಿ ಸುಮಾರು ಜನ ಗೊತ್ತಿರ್ತದೆ. ಹಾ, ಫೇಸ್ಬುಕ್ ಯೂಟ್ಯೂಬ್. ಹೌದು ಹೌದು ಹೌದು. ಆಹಾ, ಏನು ಸಂಭ್ರಮ ಇದು. ಹಾ, ಏ ಸೂರಜ್ ಕರ್ರಪ್ಪ, ನೀವು ಕುಣಿರಿ, ನಮ್ ರೈತ ಬಂದವರು. ಆಹಾ, ಏನ್ ಸಂಭ್ರಮ ಗುರು ಇದು. ಅಬ್ಬಬ್ಬಬ್ಬಬ್ಬ. ನಾನು ಎಲ್ಲ ಪಾದಯಾತ್ರೆ ಭಕ್ತಾದಿಗಳಿಗೆ ಒಂದು ಸೂಚನೆ ನೀಡ್ತಾ ಇದ್ದೀನಿ. ನೀವೊಂದು ಕುಣಿದು ಕುಪ್ಪಳಿಸ್ಬೇಕಂದ್ರೆ ಸೂಕ್ತವಾದ ಸ್ಥಳ ಆಯ್ಕೆ ಮಾಡ್ಕೊಳ್ಳಿ. ನೋಡಿ ಹೆಂಗೆ ಸೈಡಲ್ಲಿ ಬಂದು ಹ್ಮ್ ಅದ್ಭುತವಾಗಿ ಹಾ ಇವರೊಂದು ಆನಂದಕ್ಕೆ ಪಾರವೇ ಇಲ್ಲ. ಹಾ, ಅದೇ ರಸ್ತೆಯಿಂದ ನೋಡಿ ಈ ಕಡೆ ಇದ್ದಾರೆ. ಹಾ, ಬಹಳ ಖುಷಿ ಆಯ್ತು. ನಮ್ಮ ಪಾದಯಾತ್ರೆಯ ನಂಜನಗೂಡು ಅವರಂತೆ, ನಂಜನಗೂಡು ತಾಲೂಕು, ಅದ್ಯಾವುದೋ ಕಸಬಳ್ಳಿ ಏನೋ ಅದ್ಯಾವುದೋ ಹೇಳಿದ್ರು. ಸೊ ನನಗೆ ಸರಿಯಾಗಿ ಕೇಳಿಸಿಲ್ಲ, ಪರವಾಗಿಲ್ಲ. ಹ್ಮ್ ನಮ್ಮ ಪಾದಯಾತ್ರೆಯ ಭಕ್ತಾದಿಗಳ ಈ ಒಂದು ಸಂಭ್ರಮಕ್ಕೆ ಒಂದು ಮೆಚ್ಚುಗೆ ಇರಲಿ ಬಂಧುಗಳೇ, ಒಂದು ಮೆಚ್ಚುಗೆ ಇರಲಿ. ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡ್ರಿ. ಮಲೆ ಮಹದೇಶ್ವರನ ಪಾದಯಾತ್ರೆಯ ಭಕ್ತಾದಿಗಳ ಸಂಭ್ರಮ. ಇವ್ರಿಗೊಂದು ಕ್ವಶನ್ ಕೇಳ್ತೀನಿ, ಬೆಂಕಿ ಕ್ವಶನ್, ಏನು ಉತ್ತರ ಕೊಡ್ತಾರೆ ನೋಡೋಣ. ನಿಲ್ಸೆ ನಿಲ್ಸೆ. ಯಾರು ಮುಖ್ಯ ಮಾತಾಡ್ತಕ್ಕಂಥವ್ರು ಯಾರು ಬನ್ನಿ ಈ ಕಡೆ. ಯಾರೋ ಯಾರಿದ್ದಾರೆ? ಯಾರು ಒಬ್ರು ಒಬ್ರು ಬೇಗ ಬಣ, ಯಾರು ಒಬ್ಬ ಅಯ್ಯೋ ಮಾತಾಡ್ರಪ್ಪ ಯಾರು. ಒಂದು ಇಂಪಾರ್ಟೆಂಟ್ ವಿಚಾರ ಅದ, ನಾನು ಹೇಳ್ತೀನಿ, ನೀವು ಮಾತಾಡಿ. ಹಾ, ಏನ್ ಗೊತ್ತಾ, ಇವತ್ತು ಖುಷಿ ಖುಷಿಯಾಗಿ ಈ ರೀತಿ ಪಾದಯಾತ್ರೆ ಮಾಡ್ಕೊಂಡು ಕುಣ್ಕೊಂಡು ಆರಾಮಾಗಿ ಮಾದಪ್ಪನ ಬೆಟ್ಟಕ್ಕೆ ಬರ್ತಾ ಇದ್ರಿ, ನಿಜ ಅಲ್ವಾ? ನಾಳೆ ದಿವಸ ನಿಮ್ಗೆ ಹುಲಿ ಪ್ರಾಜೆಕ್ಟ್ ಮಾಡಿದ್ರೆ ಇದನ್ನ ಈ ಸಂಭ್ರಮ ಅಳಸೋಗುತ್ತೆ. ಇದಕ್ಕೆ ನಿಮ್ಮ ಅಭಿಪ್ರಾಯ ಏನು ತಿಳಿಸಿ.
ಅಭಿಪ್ರಾಯ ಸರ್, ಇದು ಒಳ್ಳೇದಾಗಬೇಕಂತ ಸರ್ ಮುಂದಕ್ಕೆ.
ಹ್ಮ್.
ಮುಂದಕ್ಕೆ ಒಳ್ಳೇದಾಗಬೇಕು. ಪ್ರಾಣಿಗಳನ್ನ ಅಬರ್ತದನ್ನ ಮಾಡೋದನ್ನ ತಡೆಗಟ್ಟಬೇಕು.
ತಡೆಗಟ್ಟಬೇಕು. ಸಂತೋಷ. ನಿಮ್ಮ ಪಾದಯಾತ್ರೆ ನಿಂತೋಯ್ತದಲ್ಲ, ಇದ್ರ ಬಗ್ಗೆ ಏನಾರು ಹೇಳಿ.
ಅದನ್ನೇ ಸರ್ ನಿಲ್ ನಿಲ್ಬಾರ್ದಾಗ ಕಾಯ್ಬೇಕು ಸರ್. ಇದು ಹಾ ಹೌದು,
ನಿಲ್ಬಾರ್ದಾಗ ಕಾಯ್ಬೇಕು. ಈ ಕಡೆ ಪ್ರಾಣಿನೂ ಸಂರಕ್ಷಣೆ ಆಗ್ಬೇಕು, ಈ ಕಡೆ ನಿಮ್ಮ ಪಾದಯಾತ್ರೆನೂ ಮುಂದುವರಿಬೇಕು.
ಮಾದೇಶ್ವರನದು ಒಳ್ಳೇದಾಗಬೇಕು, ಮಾದಪ್ಪನಿಗೆ
ಆಹಾ ಆಹಾ ಆಹಾ
ನಾವು ನೋಡಿ ಒಂದು ಆರು ವರ್ಷದಿಂದ ನಾನು ಬರ್ತಾ ಇದ್ದೀನಿ, ನಮ್ಗೆ ಮಕ್ಕಳಿರ್ಲಿಲ್ಲ.
ಒಳ್ಳೇದಾಗಬೇಕು.
ಹಾ ಹಾ
ಒಂದು ಆರು ವರ್ಷದಿಂದ ಬಂದಾಗಿಂದ ಒಂದು ಮಗು ಆಗಿದೆ, ಏಳು ಏಳು ವರ್ಷದ ಮೇಲೆ ಮಗು ಆಗಿದೆ.
ಅದ್ಭುತ ಅದ್ಭುತ ಮಾದ.
ಇವಾಗ ಇವನ ಭಕ್ತಿ ಮೇಲೆ ನಾವು ಬರ್ತಾ ಇದ್ದೀವಿ, ಒಂದು ಖುಷಿಯಾಗಿತ್ತು ನಮ್ಗೆ.
ಹೌದು ಹೌದು. ಈಗ ನಾನು ಹೇಳೋದು ಕೇಳಿ, ಏನ್ ಗೊತ್ತಾ, ಇವತ್ತು ಹುಲಿ ಪ್ರಾಜೆಕ್ಟ್ ಮಾಡ್ಬೇಕು ಅಂದ್ಬಿಟ್ಟು ಎಲ್ಲ ರೈತರು ವಿರೋಧ ಮಾಡ್ತಾವ್ರೆ. ಬೇಡ ಇದು ಬೇಡ ಅಂದ್ಬಿಟ್ಟು ನಮ್ಮ ಭಾಗದ ಎಲ್ಲ ರೈತರು, ಹೊನ್ನೂರು ಪ್ರಕಾಶ್ ಅವರು ನಿಮ್ಗೆ ಗೊತ್ತು, ನಮ್ಮ ರೈತ ಸಂಘದ ಅಧ್ಯಕ್ಷರು, ಇಲ್ಲ ಇದು ಏನಾಯ್ತೆ ಮುಂದಿನ ದಿವಸ ನಮ್ಮ ಮಲೆ ಮಹದೇಶ್ವರ ಬೆಟ್ಟಕ್ಕೆ ಬರೋ ಪಾದಯಾತ್ರೆ ಭಕ್ತಾದಿಗಳಿಗೆ ತೊಂದರೆ ಆಯ್ತದೆ, ಆಮೇಲೆ ಸರ್ಕಾರಕ್ಕೆ ಹೊಡೆತ ಬೀಳ್ತದೆ, ಸರ್ಕಾರಕ್ಕೂ ಅಷ್ಟೇ ಲಾಸ್ ಆಗತ್ತೆ. ಇವತ್ತು ಕೋಟ್ಯಾಂತರ ಜನ ಅಪ್ಪ ಮಾದಪ್ಪ ಮಾದಪ್ಪ ಅಂತ ನೋಡಿ, ಈಗ ಇಲ್ಲೇ ಕೇಳಿದ್ರಲ್ಲ, ಮಹದೇಶ್ವರನ್ ಸನ್ನಿಧಿಗೆ ಬಂದಾಗ ನಮ್ಮ ಮಕ್ಕಳಾಯ್ತು ಅಂತ ಹೇಳ್ತವ್ರೆ.
ಇದೇ ತರ ಮಾಡಿ ನಮ್ಮ ತಾಲೂಕಲ್ಲಿ ದೇವಕಪ್ಪ ಮಹೇಶ್ವರನ ಅದನ್ನು ಬಂದ್ ಮಾಡ್ಬಿಟ್ರು, ಯಾರು ಯಾರನ್ನು ಬಿಡ್ತಾ ಇಲ್ಲ ಅಲ್ಲಿ.
ಹಾ, ಈಗ ಬಿಡ್ತಾ ಇಲ್ಲ ಅಲ್ವಾ, ಅದೇ ತರ ಇಲ್ಲೂ ಆಯ್ತದೆ, ಮುಂದಿನ ದಿವಸ ಆಯ್ತದೆ ಇಲ್ಲಿ.
ಅವಕಾಶ ಮಾಡ್ಕೊಡ್ಬೇಡಿ,
ಹಾ, ಅದಕ್ಕೆ ನಿಮ್ಮ ಅಭಿಪ್ರಾಯ ಕೇಳ್ತಾ ಇದೀನಿ.
ಆಗ್ಲೇ ಇದು ಪಾದಯಾತ್ರೆ ನಡೀಲೇಬೇಕು.
ನಡಿಬೇಕು, ಪಾದಯಾತ್ರೆ ನಡಿಬೇಕು. ಇವತ್ತು ಕೋಟ್ಯಾಂತರ ರೂಪಾಯಿ ನಿಮ್ ಪಾದಯಾತ್ರೆಗೆ ಮೆಟ್ಲುಗಳು ಮಾಡೋರೆ, ಎಲ್ಲ ನಾಶ ಆಗೋಯ್ತದ, ನಿಜ ತಾನೆ? ಇವತ್ತು ನೋಡ್ರಿ, ನಾವು ನನ್ನ ಅಭಿಪ್ರಾಯ, ನಾನು ನಿಮ್ಮಲ್ಲಿ ಸಾರ್ವಜನಿಕನಾಗಿ, ನಾನೊಬ್ಬ ಸಾರ್ವಜನಿಕನಾಗಿ ನನ್ನ ಅಭಿಪ್ರಾಯ ತಿಳಿಸ್ತೀನಿ.
ಪಾದಯಾತ್ರೆ ಬೇಕೇ
ಏನು ಗೊತ್ತಾ, ಇವತ್ತು ಪಾದಯಾತ್ರೆಯ ಭಕ್ತಾದಿಗಳಿಗೆ ಯಾವುದೇ ತೊಂದರೆ ಆಗ್ಬಾರ್ದು, ಮಹದೇಶ್ವರ ಬೆಟ್ಟಕ್ಕೆ ಬರ್ತಕ್ಕಂಥ ಎಲ್ಲಾ ಭಕ್ತಾದಿಗಳು ಯಾವ್ದು ತೊಂದರೆ ಆಗ್ಬಾರ್ದು. ಆಮೇಲೆ ಇಲ್ಲಿ ಏನಪ್ಪಾ ಅಂದ್ರೆ ನಮ್ಗೆ ಪ್ರಾಣಿಗಳ ಸಂರಕ್ಷಣೆ ಬಹಳ ಮುಖ್ಯ, ಪರಿಸರ ಸಂರಕ್ಷಣೆ ಬಹಳ ಮುಖ್ಯ. ಸೊ ಇದಕ್ಕೇನೋ ಕ್ರಮ ತಕೊಳ್ಬೇಕು, ಅದನ್ನ ಮಾಡ್ಕೊಳ್ಳಿ ಸರ್ಕಾರ, ಅಲ್ವಾ?
ಅದನ್ನ ಮಾಡ್ಲಿ, ಅದನ್ನ ಮಾಡ್ಕೊಡ್ಲಿ, ಅವರು ರಕ್ಷಣೆ ಆಗ್ಬೇಕು, ನಮಗೂ ರಕ್ಷಣೆ ಆಗ್ಬೇಕು,
ಅಲ್ವಾ, ಅದಕ್ಕೆ ಮಾಡ್ಕೊಳ್ಳಿ. ಒಟ್ಟು ಭಕ್ತಾದಿಗಳಿಗೆ ಯಾವ ತೊಂದರೆ ಆಗ್ಬಾರ್ದು ಆ ರೀತಿ. ಆಮೇಲೆ ಇನ್ನೊಂದು, ಸರ್ಕಾರಕ್ಕೆ ಹೊರೆ ಬೀಳ್ಬಾರ್ದು. ಮೇಯ್ನು ನಾವು ಇಂಪಾರ್ಟೆಂಟು ಸರ್ಕಾರ ಇದ್ರೆ ನಾವು, ಅಲ್ವ್ರಾ? ಇವತ್ತು ನಮ್ ಕೋಟ್ಯಾಂತರ ರೂಪಾಯಿ ಆದಾಯ ಸರ್ಕಾರಕ್ಕಿದೆ, ಅದು ಫುಲ್ ಹೊಡೆತ ಬಿದ್ದ್ಬಿಡ್ತದಲ್ಲ ಸರ್ಕಾರಕ್ಕೆ. ಸರ್ಕಾರ ಯಾರ್ದು ಹೇಳಿ? ನಮ್ದು. ನಮ್ ಸರ್ಕಾರ ನಾವ್ ಚೆನ್ನಾಗಿ ಇಟ್ಕೋಬೇಕಂದ್ರೆ ಯಾವುದೇ ತರಹದ ಲಾಸ್ ಆಗ್ಬಾರ್ದು. ಇದು ನಮ್ಮ ಒಂದು ಅಭಿಪ್ರಾಯ. ಸೊ ನೀವು ಹೇಳ್ತಕ್ಕಂಥ ಇದೇನಪ್ಪ, ಪ್ರಾಣಿ ಸಂರಕ್ಷಣೆ ಆಗ್ಬೇಕು, ಪರಿಸರವನ್ನು ಉಳಿಬೇಕು, ಈ ಕಡೆ ನಮ್ಮ ಪಾದಯಾತ್ರೆ ನಡಿಬೇಕು, ನಮ್ಮ
ಇಚ್ಛೆಗಳು ನಮ್ಮ ಈಡೇರಿಕೆಗಳು
ಆಗ್ಬೇಕು. ಸಂತೋಷ ಸಂತೋಷ ಅಣ್ಣ. ಈ ತರ ಅಭಿಪ್ರಾಯವನ್ನ ನಿಮ್ಮ ಒಬ್ರತ್ವ ಅಲ್ಲ, ಪ್ರತಿಯೊಬ್ಬ ಪಾದಯಾತ್ರೆ ಭಕ್ತಾದಿಗಳ ಹತ್ರನೂ ಮುಂದಿನ ದಿವಸ ಪಡ್ಕೊಳ್ತೀನಿ.
ಪಡ್ಕೋತೀವಿ ನಾವ್. ಏನಿದ್ರು ಪಾದಯಾತ್ರೆ ನಿಲ್ಸಕ್ ಮಾತ್ರ ಯಾವ ಜೀವ ಕೊಟ್ಬಿಟ್ರು ಮತ್ತೆ ಪಾದಯಾತ್ರೆ ನಿಲ್ಸಲ್ಲ ಅವರು.
ಅವಕಾಶ ಕೊಡಲ್ಲ.
ಹೂ ಹೂ
ಅಲ್ಲಿ ಅರಣ್ಯ ಇಲಾಖೆ ಕಟ್ಕೊಂಡ್ರು.
ಹೌದು
ನಾವು ರೈತರುಗಳ ಮಾತ್ರ ಪಾದಯಾತ್ರೆ ನಿಲ್ಸ್ಬಿಟ್ರೆ ಏನು ಬಿಡದೇ ಇದ್ರ ಏನ್ ನಾಲ್ಕು ಸರಿ ಜೀವ ಕೊಡಕ್ಕೂ ಸರಿ ಒಳ್ಳೇದ್ ಮಾಡ್ಬೇಕು ಅವರು.
ಹೌದು, ಹಾ, ಓ ಈ ಹೌದು ಹೌದು, ಎಲ್ಲ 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 ಕ್ಷೇಮವಾಗಿರ್ಬೇಕು.
ನಮ್ಗೂ ಒಳ್ಳೇದಾಗ್ಬೇಕು, ದೇವ್ರು ಒಳ್ಳೇದ್ ಮಾಡ್ಬೇಕು, ಪ್ರಾಣಿಗಳು ಒಳ್ಳೇದ್ ಇದಾಗಬೇಕು, ಸೇಮ್ ಆಗಿರ್ಬೇಕು.
ಸರಿ ಸ್ವಾಮಿ, ನಿಮ್ಮ ಒಂದು ನನ್ನ ನಾಲ್ಕು ಜನಕ್ಕೆ ಸರ್ಕಾರದ ಮುಂದೆ ಈ ಒಂದು ವಿಡಿಯೋನ ಅರ್ಪಣೆ ಮಾಡ್ತೇನೆ. ಆ ಭಗವಂತ ಮಾದೇಶ್ವರ ಎಲ್ರಿಗೂ ಕಾಪಾಡ್ಲಿ. ಉಗ್ಯಾಕೆ.
ಇದು ರೈತರ ರೈತ ಬಾಂಧವರ ನಮ್ಮ ಪಾದಯಾತ್ರೆ ಭಕ್ತಾದಿಗಳ ಒಂದು ಅಭಿಪ್ರಾಯ, ಅನಿಸಿಕೆ. ಈ ವಿಡಿಯೋನ ಎಲ್ಲ ಮಲೆ ಮಹದೇಶ್ವರನ ಪಾದಯಾತ್ರೆ ಭಕ್ತಾದಿಗಳು ಕೂಡಲೇ ಒಂದು ಲೈಕ್ ಕೊಟ್ಟು ಒಂದು ಕಮೆಂಟ್ ಹಾಕ್ಬಿಟ್ಟು ಶೇರ್ ಮಾಡ್ರಪ್ಪ. ಧನ್ಯವಾದಗಳು, ಧನ್ಯವಾದಗಳು, ಧನ್ಯವಾದಗಳು. ಉಗೇ ಮಹದೇಶ್ವರ, ಉಗೇ ಮಹದೇಶ್ವರ.